ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಹೊಸ ಯೂಟ್ಯೂಬ್ ಜರ್ನಿಯನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋನ ಆಂಜನೇಯ ಸ್ವಾಮಿ ಮೆರವಣಿಗೆಯ ಮೂಲಕ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಿಕ್ಕ ಕಿರು ಪರಿಚಯವನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನನ್ನ ಹೆಸರು ಬಂದು ಸುಮಿತ್ರಾ ಅಂತ. ನಾನು ಹುಟ್ಟಿ ಬೆಳೆದಿದ್ದು ಒಂದು ಚಿಕ್ಕ ಹಳ್ಳೀಲಿ, ಹಾಗೆ ಮದುವೆಯಾಗಿ ಬಂದಿರೋದು ಕೂಡ ಒಂದು ಹಳ್ಳಿಗೇ. ಹಾಗಾಗಿ ನನ್ನ ಹೆಸರು, ನನ್ನ ಚಾನಲ್ ನೇಮ್ ಬಂದು sumithravilleglife ಅಂತ ಇಟ್ಟಿದ್ದೀನಿ. ನನ್ನ ಚಾನಲ್ನಲ್ಲಿ ನೀವೇನೇನು ನೋಡ್ಬೋದಪ್ಪ ಅಂತಂದರೆ daily vlogs, village festivals block blogs, sari ಕುಚ್ಚು ಹಾಕೋದು, ರಂಗೋಲಿ ಹಾಕೋದು, ಡೋರ್ ಮ್ಯಾಟ್ ಹೆಣೆಯೋದು, ಮತ್ತು ಕುಕ್ಕಿಂಗ್ ಬ್ಲಾಗ್ಸು, ಮತ್ತು ಡೈಲಿ ರೋಟೀನ್ ಕೂಡ ನೋಡ್ಬೋದು. ಮತ್ತು ಇನ್ನೂ ಹಲವಾರು ಹಳ್ಳಿ ಲೈಫ್ ವ್ಲಾಗ್ಸ್ನು ಕೂಡ ನೋಡ್ಬೋದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you for watching. See in the next vlog. Bye.